DVG ಅವರ Mankuthimmana Kaggaವನ್ನು ಕೇಳುತ್ತಿರುವ ಎಲ್ಲರಿಗೂ ನಮಸ್ಕಾರ. ಈ ದಿನದ ಸರಣಿ ಸಂಚಿಕೆ 294. ನಾನು ನಿಮ್ಮೊಂದಿಗೆ ಕರುಣಾಕರ ಬಳ್ಕೂರು. ಕಗ್ಗ ಗಾಯನಕ್ಕೆ ಧ್ವನಿಯಾಗಿದ್ದಾರೆ ವಿದ್ವಾನ್ ಸುರೇಶ್ ರಾವ್ ಅತ್ತೂರು. ಬನ್ನಿ ಕೇಳುಗರೆ, ಈ ದಿನದ ಜ್ಞಾನವೇ ಬೆಳಕು ಕಗ್ಗ ಸರಣಿ ಮಾಲಿಕೆಯಲ್ಲಿ ಮಾನ್ಯ DVG ಅವರ ಕಗ್ಗವನ್ನು ಕೇಳಿ ಬರೋಣ.
ಕನಲ್ದ ಹುಲಿ ಕೆರಳ್ದ ಹರಿ ಮುಳ್ಕರಡಿ ಚಲನಾಗ ಅಣಕು ಕಪಿಸೀಳ್ನಾಯಿ ಮೊದಲಾದ ಮೃಗದ ಸೆಣಸು ಮುಸುಡಿಯ ಘೋರ ದುಷ್ಟ ಚೇಷ್ಟೆಗಳೆಲ್ಲ ಒಡಗಿಹವು ನರಮನದಿ ಮಂಕುತಿಮ್ಮ. ಕನಲ್ದ ಹುಲಿ ಕೆರಳ್ದ ಹರಿ ಮುಳ್ಕರಡಿ ಚಲನಾಗ ಅಣಕು ಕಪಿಸೀಳ್ನಾಯಿ ಮೊದಲಾದ ಮೃಗದ ಸೆಣಸು ಮುಸುಡಿಯ ಘೋರ ದುಷ್ಟ ಚೇಷ್ಟೆಗಳೆಲ್ಲವ ಅಣಗಿಹವು ನರಮನದಿ ಮಂಕುತಿಮ್ಮ. ಆ ಆ.
ಪ್ರಿಯರೇ, ಭಗವಂತನು ಈ ಪ್ರಕೃತಿಯಲ್ಲಿ ಸಹಸ್ರಾರು ಜೀವರಾಶಿಗಳನ್ನು ಸೃಷ್ಟಿ ಮಾಡಿದ್ದಾನೆ. ಪ್ರತಿಯೊಂದು ಜೀವಿಗೂ ಕೂಡ ಒಂದು ಕ್ರಿಯೆಯನ್ನು ಇಟ್ಟು ನೀರು ಆಹಾರಾದಿಗಳನ್ನು ಕಾಲಕಾಲಕ್ಕೆ ನೀಡುತ್ತಾ ಅವುಗಳ ಅಂದಚಂದವನ್ನು ನೋಡುತ್ತಾ ಮುದಗೊಳ್ಳುತ್ತಾನೆ. ಅಂತೆಯೇ ಮನುಷ್ಯನ ಬದುಕಿನಲ್ಲಿಯೂ ಹತ್ತು ಹಲವು ರೀತಿಯ ಭಾವಗಳನ್ನು, ನಡವಳಿಕೆಗಳನ್ನು ಕಾಣಬಹುದು. ಅದಕ್ಕಾಗಿಯೇ ಮಾನ್ಯ DVG ಅವರು ಈ ಕಗ್ಗದಲ್ಲಿ ಆ ಅಂಶವನ್ನು ಉಲ್ಲೇಖಿಸುತ್ತಾರೆ. ಕೋಪಗೊಂಡಿರುವ ಹುಲಿ, ಕೆರಳಿರುವ ಸಿಂಹ, ಮುಳ್ಳು ಕರಡಿ, ಹಠವ ಬಿಡದೆ ಬದುಕುವ ಹಾವು, ಸರ್ವರನ್ನು ಅಣಕಿಸುವ ಕೋತಿ, ಕೈಗೆ ಸಿಕ್ಕಿದ್ದನ್ನು ಹಿಡಿದು ತುಂಡು ತುಂಡು ಮಾಡುವ ಬೇಟೆ ನಾಯಿ, ಹೀಗೆ ಹಲವು ಪ್ರಾಣಿಗಳು ಸೇರಿ ಜಗಳವಾಡುವುದು, ಗಲಾಟೆ ಮಾಡುವುದು, ಹೀಗೆ ಹಲವಾರು ಪ್ರಾಣಿಗಳ ಭಾವವು ಮನುಷ್ಯನ ಮನಸ್ಸಿನಲ್ಲಿಯೂ ಕೂಡ ಅಡಗಿದೆ ಎಂಬ ಅಂಶವನ್ನು ಈ ಕಗ್ಗದಲ್ಲಿ ದಾಖಲೀಕರಣ ಮಾಡ್ತಾರೆ. ಅವುಗಳ ಅಂತೆಯೇ ಎಷ್ಟೋ ಬಾರಿ ಮನುಷ್ಯರು ವ್ಯವಹರಿಸುತ್ತಾರೆ. ಸಮಯ ಸಂದರ್ಭಕ್ಕೆ ಅನುಗುಣವಾಗಿ ಭಾವವನ್ನು ಅಭಿವ್ಯಕ್ತಿಗೊಳಿಸುತ್ತಾರೆ. ಹಾಗಾಗಿ ಪ್ರಾಣಿಗಳ ಕ್ರಿಯೆ ಭಾವಗಳ ನೆಲೆಯನ್ನೇ ಭಾವಾಭಿವ್ಯಕ್ತಿಯನ್ನು ನಾವು ಗಮನಿಸಬಹುದು ಎಂಬ ವಿಚಾರವನ್ನು ಮಾನ್ಯ DVG ಅವರು ಈ ಕಗ್ಗದಲ್ಲಿ ಉಲ್ಲೇಖಿಸುವುದನ್ನು ಕಾಣಬಹುದು. ಬಂಧುಗಳೇ, ನಾಳೆ ಇನ್ನೊಂದು ಕಗ್ಗದೊಂದಿಗೆ ಬರುತ್ತೇವೆ. ಅಲ್ಲಿಯವರೆಗೆ.